ಹೇಳ್ರಿ ಗೌಡ್ತಿಯವ್ರ, ಏನೋ ಮಾತಾಡ್ಬೇಕಂತ ಕರ್ಕೊಂಬಂದ್ರಿ.
ಬಾಳು, ಒಳಗಡೆ ನೆಟ್ಟಗ ಮಾತಾಡಿದ್ ನೋಡ್ಕ್ಯಾರ ಖುಷಿಯಾಗ್ಬಿಟ್ಟೆನ?
ಮತ್ತು ಇನ್ನೇನೈತ್ರಿ, ನಮ್ಮ ತಂಗಿನ ಮಾಡ್ಕೊಳಕ್ಕೆ ಬಂದಾರಂದ್ರೆ ಮತ್ತು ನನ್ನಷ್ಟು ಖುಷಿ ಆಗ್ಲಾರ್ದು ಯಾರು ಇರ್ತಾರೆ ರೀ?
ಭಾಳ ಖುಷಿಯಾಗಿರ್ಬೇಕಲ್ಲ, ಹಾಲು ಕುಡ್ದಷ್ಟು ಖುಷಿಯಾಗಿರ್ಬೇಕು ಅನಿಸ್ತೈತಿ.
ಹೌದು ರೀ. ಯಾಕ್ರಿ ಗೌಡ್ತಿಯವ್ರು ಹಿಂಗೆ ಚುಚ್ಚು ಚುಚ್ಚು ಮಾತಾಡತ್ತೀರಿ?
ನಿನಗೆ ಚುಚ್ಚುಚ್ಚೆ, ನೀ ಮಾಡಿದ ವ್ಯವಸ್ಥೆಗೆ ನಿನ್ನ ಚುಚ್ಚುಚ್ಚಲ್ಲ. ಹಾಂ ಬಾಳು, ಅದೆಲ್ಲ ಬಿಡ. ಮತ್ತು ನಿಮ್ಮ ತಂಗಿ ದೊಡ್ಡ ಮನೆ ಸೊಸೆ ಆಕತ್ತ, ಏನು ಏನು ಬೇಕು ಹೇಳಿ ನಿಮ್ಗೆ ಇದಕ್ಕಿಂತ?
ನನ್ನಷ್ಟು ಖುಷಿ ಪಡೋನು ಈ ಜಗತ್ತಿನಾಗ ಯಾರೂ ಸಿಗೋದಿಲ್ಲ ರೀ. ನನ್ನ ತಂಗಿಗೆ ಇಂಥ ಮನೆ ಸಿಗತೈತೆ ಅಂದ್ರೆ ನನ್ನ ಸೌಭಾಗ್ಯ ಅನ್ಕೋತೇನೆ ರೀ ಗೌಡ್ತಿಯವ್ರ.
ಹ್ಞೂ, ಆ ಸೌಭಾಗ್ಯ ಹಿಂಗೆ ಉಳಿಬೇಕಂದ್ರೆ ನಿನಗೊಂದಿಷ್ಟ ಷರತ್ತು ಅದಾವ.
ಏನು ಹೇಳ್ರಿ ಗೌಡ್ತಿಯವ್ರ?
ಆ ಷರತ್ತು ಒಪ್ಪಿ ನೀ ಮಾಡಿಕೊಟ್ಟಿ ಅಂದ್ರೆ ನಿನ್ನ ತಂಗಿ ನನ್ನ ಮನೆ ಸೊಸೆ ಅಕ್ಕಾಳ, ಇಲ್ಲ ಅಂದ್ರೆ ಹಾಂ ಎಲ್ಲ ಮರ್ತು ಬಿಡು.
ಗೌಡ್ತಿಯವ್ರ, ನನ್ನ ತಂಗಿ ಸುಖವಾಗಿರ್ತಾಳಂದ್ರೆ ನಾ ಎಲ್ಲಕ್ಕೂ ರೆಡಿ ಅದೇನಿ ರೀ.
ಹೌದಾ? ಅಲ್ಲಿ ಒಳಗೆ ನಾವು ಬಂಗಾರ ಕೊಡೋದು ತಗೊಳ್ಳೋದು ಏನೂ ಮಾತಾಡಲಿಲ್ಲ, ಆದ್ರೆ ಹೊರಗೆ ಮಾತಾಡಕ್ಕೆ ಅದಕ್ಕೆ ಕರ್ಕೊಂಬಂದಿ ನಾನು ನಿನಗೆ.
ಅಲ್ರಿ ಗೌಡ್ತಿಯವ್ರ, ನಮ್ಮ ಹಳೆ ಹೇಳ್ಯಾರು ನನಗೇನು ಹಾಕ್ಬರ್ರಿ, ನನಗೆ ಹುಡುಗಿನ ಕೊಟ್ರೆ ಸಾಕತ್ ಮಾತಾಡ್ರಿ, ನೀವು ಮತ್ತೆ ಹಿಂಗೆ ಅನ್ನತ್ತೀರಿ ಗೌಡ್ತಿಯವ್ರ?
ಅದು ಅಳಿಯನ ಅಭಿಪ್ರಾಯ. ನಿನ್ನ ತಂಗಿ ನನ್ನ ಮನೆ ಸೊಸೆ ಆಗ್ಬೇಕಂದ್ರೆ ನನ್ನ ಷರತ್ತಿಗೆ ನೀವು ಒಪ್ಪಕ್ಕಬೇಕು. ನೀವು ಒಪ್ಪಿದಿ ನಿನ್ನ ತಂಗಿ ನನ್ನ ಮನೆ ಸೊಸೆ ಅಕ್ಕಲ್ಲ, ಇಲ್ಲ ಅಂದ್ರೆ ಸಾಧ್ಯ ಇಲ್ಲ. ಹ್ಞೂ,
ಆಯ್ತು ರೀ ಗೌಡ್ತಿಯವ್ರ, ನಿಮ್ಗೆ ಏನು ಸಿರತ್ತ ಹೇಳಿ, ನನ್ನ ತಂಗಿಗೋಸ್ಕರ ದುನಿಯಾನ ಮಾಡೇನಂತ ಏನಿದೆ ನನಗೆ ಮಹಾರಿ.
ಮೊದಲನೇ ಕಂಡೀಷನ್, ನೀನು ಹತ್ತು ತೊಲಿ ಬಂಗಾರ ಕೊಡ್ಬೇಕು, ಹಂಗ ನನ್ನ ತಮ್ಮಗ ಕಾರ್ ಕೊಡ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನೀನು ನನ್ನ ಮನೆ ಜೀತ ಮಾಡ್ಬೇಕು. ಈ ಕಂಡೀಷನ್ ನೀವು ಒಪ್ತಿ ಅಂತಂದ್ರೆ ಈಗಿಂದೀಗ ನಿನ್ನ ತಂಗಿ ನನ್ನ ಮನೆ ಸೊಸೆ ಅಕ್ಕ, ಇಲ್ಲ ಅಂದ್ರೆ ದಾರಿ ಹಿಡಿ.
ಗೌಡ್ತಿಯವ್ರ, ನನ್ನ ತಂಗಿ ಸುಖದಾಗಿರ್ತಾಳ ಅಂದ್ರೆ ನಾ ಎಲ್ಲಕ್ಕೂ ರೆಡಿ ಅದೇನಿ ರೀ. ನನ್ನ ತಂಗಿ ನೀವು ಚಲೋ ತಂಗಿ ಇಟ್ರೆ ಸಾಕ್ರಿ, ನೀವೇನು ಹೇಳ್ತಿರಲ್ಲ ಅದನ್ನೆಲ್ಲಕ್ಕೂ ನಾ ಮಾಡಕ್ಕೆ ರೆಡಿ ಅದೇನಿ ಗೌಡ್ತಿಯವ್ರ.
ಅದ್ರ ಬಗ್ಗೆ ನೀ ಕಾಳಜಿ ತಗೋಬೇಡ, ನಾ ಎಲ್ಲ ನೋಡ್ಕೋತೀನಿ. ನೀನು ನಾ ಹೇಳಿದ್ದಷ್ಟ ಮಾಡಕಲಿ.
ಗೌಡ್ತಿಯವ್ರ, ನನ್ನ ಮುದ್ದು ತಂಗಿ ಸುಖ ಆಗಿರ್ತಾಳಂದ್ರೆ ನಾ ಎಲ್ಲಕ್ಕೂ ರೆಡಿ ಅದೇನಿ ರೀ. ಆದ್ರೆ ನನ್ನ ತಂಗಿನ ಮಾತ್ರ ನೀವು ಚಲೋ ತಂಗಿ ನೋಡ್ಕೋರಿ.
ಬಾಳು, ನೀ ಇದ್ರ ಬಗ್ಗೆ ಕಾಳಜಿ ಬಿಡ. ನಿಮ್ಮ ತಂಗಿ ನಾ ಹೆಂಗೆ ನೋಡ್ಕೋಬೇಕು ಅನ್ನೋದು ನನಗೆ ಗೊತ್ತೈತಿ. ಇದ್ರ ಬಗ್ಗೆ ನನಗೆ ಪಾಠ ಮಾಡಬೇಡ. ನಾವು ಹೇಳಿದ್ದನ್ನ ಕೇಳೋದಷ್ಟ ನಿನ್ನ ಕೆಲಸ, ಮುಂದಿಂದ ಏನು ಮಾಡ್ಬೇಕು ಅನ್ನೋದು ನಂಗೆ ಗೊತ್ತೈತಿ.
ಆಯ್ತು ರೀ ಗೌಡ್ತಿಯವ್ರ, ನೀವು ಹೆಂಗೆ ಹೇಳ್ತೀರಿ ಹಂಗೆ ರೀ.
ಇದನ್ನ ಮೊದಲು ಒಪ್ಕೊಂಡಿದ್ರೆ ಏನಕ್ಕಿತ್ತು?
ಹ್ಞೂ ನರ್ರಿ.
ನಡ್ರಿ ಒಳಗೆ.
ನೋಡ್ರಿ ಗೌಡ್ತಾರ.
ಬಾಳು, ಎಲ್ಲಿಗೆ ಹೊಂಟಿ?
ಗೌಡ್ತಿಯವ್ರ, ನನ್ನ ತಂಗಿನ ಕಳ್ಸಾಕ್ ಬಂದನ್ರಿ, ಒಂದೆರಡು ಮಾತು ಮಾತಾಡ್ತಾನೆ ರೀ. ನಾ ಪ್ರೀತಿಯಿಂದ ಸಾಕಿ ನನ್ನ ತಂಗಿನ.
ಹ್ಞೂ
ತಂಗಿ ಹಳೆ ಅಂದ್ರೆ ಒಂದು ಸ್ವಲ್ಪ ಬರಲಿ. ನನ್ನ ತಂಗಿನ ಭಾಳ ಪ್ರೀತಿಯಿಂದ ಸಾಕೀನಿ ರೀ. ನನ್ನ ತಂಗಿ ಏನೋ ಸಣ್ಣಕ್ರಿ, ಆಕೆಗೆ ನಾನು ಒಂದು ಪೆಟ್ಟ ಹಚ್ಚಿಲ್ಲ. ಆಕೆ ಏನಾರ ತಪ್ಪು ಮಾಡ್ರ ನೀವೇ ಹೊಟ್ಟೆ ಹಾಕೊಂಡು ಹೋಗ್ಬೇಕ್ರಿ ಹೇಳಿ ಅಂದ್ರೆ.
ನೀ ಏನು ಕಾಜಿ ಬೇಡ, ನಿನ್ನ ತಂಗಿ ನಗದಿ ಬಂಗಾರದಾಗ ನೋಡ್ಕೊತನ.
ಅಣ್ಣ ಅಳಬೇಡ, ನೀನು ಆರಾಮಿರು. ನನ್ನ ಬಗ್ಗೆ ಒಟ್ಟು ವಿಚಾರ ಮಾಡಕ್ಕೆ ಹೋಗ್ಬೇಡ. ಎಷ್ಟೇ ಕಷ್ಟ ಆದರೂ ನಾನು ಚಂದ ಇರ್ತೀನಿ.
ತಂಗಿ ಹಿಡಿದು ದಿವಸ ಅಲ್ಲಿ ಏನಾದ್ರು ನಡ್ಸ್ಕೊತಿದ್ಲಿ, ನಾನು ಎಲ್ಲರೂ ಅಂದ್ರೆ ನಡೀತಿತ್ತು. ಇನ್ನು ಮ್ಯಾಲೆ ಹಂಗೆ ನಡೆಯಂಗಿಲ್ವಾ? ನಿನ್ನ ಗಂಡನ ಮನೆಯವ್ರಾಗಲಿ ನಿಮ್ಮ ಮಾತಾಗಲಿ ಯಾರು ಏನ್ರ ಅಂದ್ರೆ ಸಹಿಸ್ಕೊಂಡು ಹೋಗುವ. ಈ ಅಣ್ಣನ ಕಿರಿತಿ ಉಳಿಸುವ ಲಂಕ ಅಣ್ಣನ ಹೆಸರು ತೊಗೊಂಡು ಬಾರ್ವಾ, ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗುವ.
ಅಣ್ಣ, ನೀ ಅಳಬೇಡ, ಸುಮ್ಮಿರು. ನಾ ಚೆನ್ನಾಗಿರ್ತೀನಿ ಅಣ್ಣ.
ಹಾಂ, ಅಂತೂ ಇಂತೂ ತಂಗಿನ ಮದ್ವೆ ಮಾಡಿಕೊಟ್ಟು ಆಕಿ ಬಾಳೆ ಕತ್ತಾಳಿನ. ನಿನಗೆ ಹೇಳಿದ ಮಾತೇನು ಮಾಡಿದಿ?
ನೆನಪೈತ್ರಿ ಗೌಡ್ತಿಯವ್ರ.
ಹ್ಞೂ ಹೋಗಿನ ಹೆಣ್ಕಾಸ್ ತೆಗಿ ಹೋಗು.
ಗೌಡ್ತಾರ, ನೀವು ಅಂದ್ಕೊಂಡಂಗ ಮಾಡೇ ಬಿಟ್ರಲ್ಲ.
ಹ್ಞೂ ಹ್ಞೂ ಶೆಟ್ಟಿ
ಗೌಡ್ತಾರ.
ತಮ್ಮ.
ಅಕ್ಕ, ನೀನ್ ಹೇಳಿದಾಗೆ ಮದಿ ಅಂತರೂ ಆತ.
ಹಾ
ಇನ್ನು ಮುಂದೆ ನೋಡಾಕಿದ ನರಕನ ತೋರಿಸ್ತಾನ.
ಹ್ಮ್ ಶೆಟ್ಟಿ,
ಹೇಳ್ರಿ ಗೌಡ್ತಾರ.
ಆ ಬಾಳು ಎಷ್ಟ ನನ್ನ ಮುಂದೆ ಹಾರಾಡ್ತಾನಲ್ಲ, ನನ್ನ ಮುಂದನ ಎಷ್ಟು ಧಿಮಾಕ ಸೊಕ್ಕಿಲಿ ಮಾತಾಡಿದಲ್ಲ.
ಏನ್
ಆ ನನ್ನ ಮಗಗೈತಿನ ಪ್ರತಿ ದಿನ ಪ್ರತಿ ಕ್ಷಣ ನರಕ ನೋಡ್ಬೇಕಾಕಿ ತಂಗಿ.
ಗೌಡ್ತಾರ, ಯಾವ ನಗ್ತದ ಹಿಂಗ ನೋಡ್ರಿ ನೀವು.
ಹ್ಮ್ ಅವನ್ ತಂಗಿ ಕಷ್ಟ ಪಡೋದ್ ನೋಡಿ ಅವ ಪ್ರತಿ ಕ್ಷಣನೂ ನರಳ್ಬೇಕ. ಅದನ್ನ ನಾ ನೋಡ್ಕ್ಯಾರ ಎಂಜಾಯ್ ಮಾಡ್ಬೇಕ.
ಶೆಟ್ಟಿ ಹೇಳ್ರಿ ಗೌಡ. ನಮ್ಮದ್ ಎಂತ ಮನಿತನ ಏನಂತ ಅನ್ನೋದು ಆ ಬಾಲ್ಯ ಗೊತ್ತಿಲ್ಲ. ಇಲ್ಲ, ಇನ್ನು ಮುಂದೆ ತೋರ್ಸುನು ಆ ಮಗ್ಗ.
ಹ್ಮ್
ತೋರಿಸ್ರಲ್ಲ, ನಿಮ್ದು ಏನೈತೆ ಅದನ್ನ ಪವರ್ ತೋರಿಸ್ಬಿಡ್ರಿ. ಹೆಂಗೂ ಇಲ್ಲೇ ತಂದು ಹೋಗೋದದು. ಹಾ, ತಂಗಿದು ಇಲ್ಲೇ ಮರಗ ನೋಡ್ಕೊತ ಬಿದ್ದಿರ್ಲಿ ಮಾ ಮಗ. ಇಲ್ಲೇ ದನಗಳು ಹೆಂಗ್ ಕಷ್ಟ ನಂಬಲ್ಲೇ ಹಾ, ಇಲ್ಲೇ ಬೀಳಿ ಅಕ್ಕ.
ಮಾಡ್ಕೋತ ಹ್ಮ್
ಇನ್ನು ನೋಡೋನು ನಡಿ.
ನಡಿ, ನೀ ಒಳಗ್ ನಡಿ. ಏಕೇನ್ ಮಾಡತ್ತ ನೋಡು ಶೆಟ್ಟಿ, ಆ ಹೆಣ್ಕಾಸ್ ತೆಗಿತೇನೆ ನೋಡೋಗ.
ಹೇಳ್ರಿ ಗೌಡ್ರ. ಆಯ್ತ್ರಿ ಗೌಡ್ತಾರ.
ರೂಪಾ, ರೂಪಾ ಸ್ವಲ್ಪ ಚಾ ಮಾಡ್ಕೊಂಬಾ. ಎಷ್ಟೋ ತೊಂಬರಾಕ
ಸ್ವಲ್ಪ ಲೇಟ್ ಆತ್ ಅತ್ತಿರಿ.
ಲಘು ಲಘು ತಂದ್ ಕೊಡಕ್ ಆಗಲ್ಲನ? ಏನದ ಚಾತಿ ಮಾಡಕ್ ಬರ್ತೈತಿಲ್ಲ, ಕಲ್ಸಿದನಿಲ್ಲ ನಿಮ್ಮಣ್ಣ?
ತತ್ತೀರಿ, ಬ್ಯಾರೆದ್ ಮಾಡ್ಕೊಂಡ್ ಬರ್ತೀನಿ ರೀ ಈಗ.
ಹೋಗ್ ಪಟ್ನ ಇದು ಕ್ಲೀನ್ ಮಾಡ್ಕೊಂಡ್ ಮಾಡ್ಕೊಂಬರಾಗ. ಏ ರೂಪಾ, ಚಾ ಏನ್ ಮಾಡ್ತಿ ಬಾ ಇಲ್ಲಿ. ಕಾಲೊತ್ತ ಚಂದ ಗೊತ್ತ ಅಲ್ಲಿ ಮಟನು.
ಹ್ಞೂ ರೀ ಕಾಕು, ಒತ್ತಾಡ್ತೀನಿ ರೀ. ನಂಗೂ ಎರಡ ಕೈ ಅದಾವ್ರಿ ಒತ್ತಾಕ.
ಏನ್ ನನಗೆ ನಾಲ್ಕ ಇರ್ತಾವನ?
ನಾ ಏನ್ ಹೇಳಿಲ್ ಬಿಡ್ರಿ ನಿಮಗ.
ಅಡ್ಗೆ ಏನ್ ಮಾಡಿ?
ಆ, ರೊಟ್ಟಿ ಪಲ್ಯ ಮಾಡೀನ್ರಿ, ಇವಾಗ ಮಾಡ್ಬೇಕ್ರಿ ಅನ್ನ ಸರ್. ನಾ ಬೆಳಗ್ಗೆಯಿಂದ ಕೆಲಸನ ಮಾಡತ್ತೀನ್ರಿ, ನಂಗೂ ಎರಡ ಕೈ ಅದಾವ್ರಿ ಮಾಡಾಕ.
ಏನ್ ಬ್ಯಾರೆದವ್ರಿಗೆಲ್ಲ ನಾಲ್ಕು ನಾಲ್ಕ ಇರ್ತಾವನ? ಪಟ ಪಟ ಮಾಡ್ಬೇಕು ಅಡ್ಗೆ.
ನೀವ್ ಹೊಸ್ದಾಗ್ ಬಂದೀನ್ರಿ, ನೀವ್ ಈಗ ಹಿಂಗ್ ಮಾಡಿದ್ರೆ ಹೆಂಗ್ರಿ?
ಏನ್ ನನಗ ಹೊಳ ಮಾತಾಡ್ತಿ?
ನಿಮಗ್ ಹೊರ ಮಾತಾಡತ್ತೀವ್ರಿ ನಾನ.
ಏಯ್ ಏಯ್, ನಮ್ಮ ಅಕ್ಕಗ ತಿರುಗಿ ಮಾತಾಡ್ತಿ ಬೋಸಡಿ. ಏ ಸುಮ್ಮ ನಮ್ಮ ಅಕ್ಕ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕಿಲ್ಲಿ. ನಮ್ಮ ಅಕ್ಕಗ ತಿರುಗಿ ಯಾತರ ಮಾತಾಡ್ಬೋದು ಮಾಡಿದಂದ್ರ ತೀನಿ ಚರ್ಮನ ಸುಲಿತನ ಇರಂಗಾದ ಇವ್ರು ಹೋಗಾಕ ಹೋಗ್ಬಿಡಿ ಇಲ್ಲಿಂದ. ಮತ್ ಬಿಡ್ರಿ ಅಂತ ನನಗ ಕೊಡತ್ತ.
ಹ್ಮ್ ಮಾದೇವ, ಒಳಗೇನೆ ಕೆಲ್ಸ ನೋಡಗ.
ನಡಿ, ಅಡಿಗೆ ಮಾಡಕ್ ಹೋಗ. ಪಡ್ಬಲ್ ಮಾತಾಡ್ತಾಳ. ಹ್ಮ್
ತಮ್ಮ ಚಲೋನ ಮಾಡಿದ್ದಿ ನೋಡಕಿಗೆ.
ಯಾವತ್ತು ಹೊಡ್ಕೊತಿದ್ದಾಗನ ಬುದ್ಧಿ ಬರ್ತೈತೆ ಆಕಿಗೆ.
ಹ್ಮ್
ಕಡಿಮೆ ಮಾತಾಡತ್ತಾಳ ನಮಗ.
ನೋಡ ಇವತ್ತ ಬಂದಾಳ.
ನಾವಂದ್ರೆ ಏನು ಕಬ್ರನೇ ಇಲ್ಲ ಆಕಿಗೆ.
ಅದ ಅನ್ನತೆ ನನ್ನ ಬರದ ಇವತ್ತು ಬಂದಾಳ, ನನಗೆ ಎಷ್ಟು ಕಿಲೋ ಮಾತಾಡತ್ತಾಳ. ಪ್ರತಿ ಕ್ಷಣನೂ ನರ್ಕ ತೋರಿಸ್ಬೇಕು ಆಕಿಗೆ. ನಡಿ.
ಅಲ್ಲ, ಇವಾಗ ಹಿಂಗ್ ಮಾಡತ್ತಾರ ಇವ್ರು, ಇನ್ ಮುಂದೆ ಹೆಂಗ? ಅಲ್ಲ, ನಾನು ಏನ್ ಮಾಡಿರ್ಬೇಕು ಅವ್ರಿಗೆ? ನನಗೂ ಏನಾದ್ರು ಕಲ್ಸ್ಯಾರ? ಅಪ್ಪ ಅಮ್ಮ ಅದಾರ, ನಮ್ಮ ಅಣ್ಣ ಒಬ್ನ ಅದಾನ. ನಿಮ್ಮ ಅಣ್ಣ ಕಲ್ಸಿಲ್ಲೇನ ಅಂತ. ನಮ್ಮ ಅಣ್ಣ ಹೆಂಗ್ ಕಲಿಸ್ತಾನ ನನಗ? ಬರೋದೆಲ್ಲ ಮಾಡ್ತೀನಿ, ಕೆಲ್ಸ ಮಾಡಿದ್ರು ಒಂಥರ ಮಾಡ್ತಾರ. ಇವ್ರಿಗೆ ಹೇಳ್ದಂಗೆ ಕೇಳ್ಕೊಂಡಿದ್ರು ಚಿತ್ರ ಹಿಂಸೆ ಕೊಡಾತಾರ. ಇವ್ರಿಗೆ ಗೊತ್ತಿಲ್ಲಾರ್ದಂಗ ನಮ್ಮ ಅಣ್ಣಗ್ ಒಂದ್ಸರಿ ಹೋಗಿ ತಿಳಿಸ್ಬೇಕು ನಾನು. ಇವಾಗ ಹಿಂಗ, ಇನ್ ಮುಂದೆ ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಅಣ್ಣ ನಂಗೆ ರಾಣಿ ಹಂಗ್ ಸಾಕ್ಯಾನ. ಇವ್ರ ಕೈಯಾಗ ಬಂದ್ ನಾನ್ ನಾಯಿ ನಾಯಿಗಾದ್ರೂ ಬೆಲೆ ಐತಿ, ನಂಗೆ ಬೆಲೆನೇ ಇಲ್ಲ.
ನಮ್ಮ ಅಣ್ಣ ಎಲ್ಲದ ನೋಡ್ಬಿಟ್ಟು ನಮ್ಮ ಅಣ್ಣಗ ಒಂದ್ಸರಿ ಭೇಟಿಯಾಗಿ ನಮ್ಮ ಅಣ್ಣಗೆ ಹೇಳ್ಬೇಕು ಹಿಂಗೆಲ್ಲ ಮಾಡ್ತಾರಂತೇಳಿ. ಇಲ್ಲ ಅಂದ್ರೆ ಇವ್ರು ನಂಗೆ ಬಿಡಂಗೇ ಇಲ್ಲ.
ಆತನ ಹೆಂಡಿ ಕೆಲಸ ಐತಿತ್ತ
ಆತ್ರಿ ಗೌಡ್ತಿಯವ್ರ, ಎರ್ಕಾಸ್ ಕರ್ಕೊಂಡು ದನಗಳು ಮೇವು ಮಾಡೇನ್ರಿ, ಮುಂದೆ ಅಲ್ಲಿ ಮ್ಯಾಗಿನ ತೋಟದಾಗ ನೀರ್ ಹಸೇನ್ರಿ, ಎಲ್ಲ ಮಾಡೇನ್ರಿ.
ಎಲ್ಲಾ ಸ್ವಚ್ಛ ಮಾಡ್ಬೇಕ, ಏನ್ ಹೇಳ್ಸ್ಕೊಬಾರ್ದ.
ಆ ಒಗದ್ರ ಚೆನ್ನಾಗಿಲ್ಲ ತುರ್ನ ಬಾಯಾಗ ಸುಲದ ಬಾಯಾಗ ಕೊಡ್ಬೇಕಲ್ಲಿ.
ಹ್ಞೂ ನೋಡಿ ಗೌಡ್ತಿ. ಆಮೇಲೆ ನನ್ನ ತಂಗಿ
ಹೆಂಗದ ಅಂದ್ರ ಏನಾಗೈತಿ?
ನೀ ಕಾಜಿ ಬೇಡತ್ ನಿನಗ ಆಗ ಹೇಳೈತ್ಲ, ಹಗಲೆಲ್ಲ ಏನ್ ಅದ್ನ ವಿಚಾರ ಮಾಡ್ತಿ?
ಯಾಕ್ ಬಾಳು ಆಕಿ ಬಗ್ಗೆ ಚಿಂತೆ ಮಾಡ್ತಿ?
ನೋಡ್ರಿ, ನನ್ನ ತಂಗಿನ ಬಂಗಾರದಂಗ ಸಾಕೇನ್ರಿ. ಯಾಕೆ ಯೋಚನೆ ಮಾಡ್ತೀರಿ ಅಂದ್ರ, ನಾನ್ ನಿಮ್ ಮನಿಗ್ ಕೊಟ್ಟೇನ ಅಂದ್ರ ನನ್ನ ತಂಗಿ ಮೇಲೆ ಒಂದ್ ಸ್ವಲ್ಪ ಕಾಳಜಿ ಇರೋದಲ್ಲ.
ಎಲ್ಲ ಗೊತ್ತಾತ್ ನಮಗ, ಚೆನ್ನಾಗಿ ಉದ್ಯೋಗ ಮಾಡ.
ಇರ್ಲಿ ಗೌಡ್ತಿಯವ್ರ, ನನ್ ತಂಗಿನ ಈ ಸಲ ಹಬ್ಬಕ್ಕ ಕಾಸ್ರಿ, ನಾ ಕರ್ಕೊಂಡ್ ಹೋಗ್ಬೇಕಂತ ಮಾಡೀನ್ರಿ.
ಏನ್ ಹಬ್ಬ ನಮ್ಮ ಮನ್ಯಾಗ ಮಾಡ್ಲಿಲ್ಲ, ನಮ್ಮ ಮನ್ಯಾಗ ಬ್ಯಾಡ ಅಂತೇವ ನಾವ?
ಇರ್ಲಿ ಹೇಳ್ರಿ ಗೌಡ್ತಾರ, ಕಳಿಸ್ರಿ, ದೊಡ್ಡ ಹಬ್ಬ ಐತಿ, ಕರ್ಕೊಂಡ್ ಹೋಗ್ಲಿ.
ಏ ನಿನಗೇನ್ ತಿಳಿತತಿ?
ಶಕ್ತಿ
ಏನ್ ಮಾಡ್ತೀರಿ ನಾವು?
ಲೆಕ್ಕ ನೋಡಕ್ ಹೋಗ. ಏ ಉದ್ಯೋಗ ಮಾಡ ಬಾಕ, ಎಲ್ಲ ಗೊತ್ತತ್ತಿ.
ಹಳ್ಯಾರ ಹಂಗ ಮಾಡ್ಬೇಡ್ರಿ.
ನಾವೆಲ್ಲ ಇಲ್ಲೇ ಹಬ್ಬದಂಗ ಎಲ್ಲ ನಂಬಲ್ಲಿ ಆಚರಿಸ್ತೀವಿ ಬಾ.
ಅದ್ರ ಬಗ್ಗೆ ನೀ ಏನು ವಿಚಾರ ಮಾಡ್ಬೇಡ. ಅಕ್ಕಿ ನಮ್ಮ ಮನ್ಯಾಗ ಹಬ್ಬ ಮಾಡ್ತಾಳ, ನಿಂದೇನೆ ಕೆಲ್ಸ ನೋಡ್ಕೋ ನಡಿ.
ನಮ್ಮಣ್ಣ ಇಲ್ಯಾಕ್ರಿ?
ನೋಡ್ ತಂಗಿ, ನಿಮ್ಮ ಅಣ್ಣ ನಿನ್ನ ಮ್ಯಾಲ ಭಾಳ ಜೀವ ಇದ್ದವ ಅವ. ನಿನ್ನ ಮ್ಯಾಲ ಜೀವ ಇದ್ದ ಸಲುವಾಗಿನ ಎರಡು ಎಕರೆ ಜಮೀನು ಅವ್ರ ಗೌಡ್ರಿಗೆ ಕೊಟ್ಟು ಕೇಸಿಂದ ನಿನ್ನ ಸಲುವಾಗಿ ತ್ಯಾಗ ಮಾಡಿಲ್ಲ, ಗೌಡ್ರ ಜೀತದ ಹಾಳಾಗಿ ದುಡ್ಯಾಕತ್ತಾನವ.
ಏನ್ ನಮ್ಮಣ್ಣ ಇಲ್ಲಿ ಜೀತದಾಳಗ್ಯಾರಿ?
ಹೌದು, ಮತ್ತ ಮತ್ ದುಡ್ಯಾಕೇನು ಇಲ್ಲಲ್ಲ ಅವಂಗ, ಇಲ್ಲೇ ದುಡಿಯಬೇಕಲ್ಲ ಅವ.
ನಮ್ಮ ಮತ್ ನಮ್ಮ ಅಣ್ಣ ನಂಗೆ ಏನು ಹೇಳಿಲ್ಲಲ್ರಿ.
ಏನ್ ಹೇಳುವಂತ ಪರಿಸ್ಥಿತಿ ಇದ್ದಿಲ್ಲ ತಂಗಿ. ಚಲೋ ಶ್ರೀಮಂತರ ಮನಿ ಅಂತ ಹೇಳಿ ಕೇಸಿಂದ ನಿನ್ನ ತಂದು ಇಲ್ಲಿ ಕೊಟ್ಟಾರ ನೋಡುವ. ಏನ್ ಮಾಡೋದು ಹಣೆ ಬರ.
ಅಣ್ಣ, ನೀ ನನ್ನ ಹತ್ರ ಎಲ್ಲಾನು ಹೇಳ್ಕೊಂತಿ, ನಾ ಇಲ್ಲಿ ಜೀತದಾಳಾಗದೀನಿ ಅಂತ ಯಾಕೆ ಹೇಳ್ಕೊಲಿಲ್ಲ ಅಣ್ಣ? ನೀ ಇಂಥ ಕೆಲಸ ಮಾಡತ್ತಿ ಅಲ್ಲ, ಅಲ್ಲಿ ನಮ್ಮ ಹೊಲದಾಗ ಕೆಲಸ ಮಾಡಿದ್ರ ನಾನು ನಿಂಗೆ ಎಷ್ಟು ಬೈತಿದ್ದೆ ಅಣ್ಣ, ನಿಂಗೆ ರೆಸ್ಟ್ ಮಾಡಕ್ ಬ ಈಗ ನೀನು ಅದ ಮನ್ಯಾಗ ಕೆಲಸ ಮಾಡ, ನಾ ಚಲೋ ಇರ್ಬೇಕಂತೇಳಿ ನಮ್ಮ ಅಣ್ಣ ಇಲ್ಲಿ ನಾ ಇರು ಮನ್ಯಾಗ ಜೀತದಾಳಾಗಿ ಕೆಲಸ ಮಾಡತ್ತಾನ. ನಮ್ಮ ಅಣ್ಣ ನನಗೆ ಏನೆಲ್ಲ ಮಾಡತ್ತಾನ, ನನಗೋಸ್ಕರ ಮಾಡತ್ತಾನ. ನಂಗೆ ಎಷ್ಟೋ ಕಷ್ಟ ಬಂದ್ರೂ ನಮ್ಮ ಅಣ್ಣನ ಹತ್ರ ನಾ ಹೇಳ್ಕೊಳಂಗಿಲ್ಲ. ನನ್ನ ಕಷ್ಟ ಏನಿದ್ರು ನನ್ನ ಮನ್ಸೊಳಗ ಇರಲಿ. ಇವ್ರು ನೋಡಿದ್ರೆ ಹಿಂಗೆಲ್ಲ ಮಾಡತ್ತಾರ, ನಮ್ಮ ಅಣ್ಣ ನೋಡಿದ್ರೆ ಇಷ್ಟೆಲ್ಲ ಇಲ್ಲಿ ಕಷ್ಟ ಪಡತ್ತಾನ. ಏನೋ ಆಗಲಿ, ನಾನು ನಮ್ಮ ನಮ್ಮ ಅಣ್ಣ ನಂಗೆ ಚಂದಾಗಿರ್ಬೇಕಂತೇಳಿ ಇಂಥ ಮನೆ ಕೊಟ್ಟಾನ. ನಮ್ಮ ಅಣ್ಣಗೆ ನಾನು ಏನು ಹೇಳ್ಕೊಳಂಗಿಲ್ಲ. ನಾನು ಹೇಳ್ಕೊಂಡ್ರೆ ಅವ ಮತ್ತೆ ಬೇಜಾರು ಮಾಡ್ಕೊತಾನ.
ಏ ಎಲ್ಲಿಗೆ?
ನಮ್ಮ ಅಣ್ಣಗೆ ಭೇಟಿ ಆಗಕ್ ಹೋಗಿದ್ದೆ.
ಅಣ್ಣ ಕಡೆ ಹೋಗಿದ್ದಿ? ಯಾಕೆ ಹೋಗಿದ್ದಿ? ಹಾ?
ನಮ್ ಬದಲ್ ಚಾಡಿ ಹಾಕಿದ್ದೇನೆ ನಿಮ್ಮ ಮನೆಗ.
ಇಲ್ರಿ, ನಾ ಏನು ಹೇಳಿಲ್ರಿ.
ಹಾ, ಎಲ್ಲಿ ಹೋಗಿದ್ದೆ?
ನಮ್ಮ ಅಣ್ಣನ ಹತ್ರ ಹೋಗಿದ್ದೆ ರೀ ನಾನು.
ಮತ್ ಏನ್ ನಮ್ ಬದಲ್ ಹೇಳ?
ನಮಗ್ ನಮಗ್ ಹೇಳ್ದ ಕೇಳ ಹೆಂಗ್ ಹೋದಿನಿ ಅಲ್ಲಿ? ಹಾ?
ನಂಗೆ ಮಾತಾಡ್ಬೇಕನ್ನಸ್ತ್ರಿ, ಹಂಗ ಹೋದೆ.
ಹಾ,
ಈಗ ಮಾಡಿದ್ ಯಾರು ಇರ್ತಾರಿ?
ನಮ್ ಬದಲ ಚಾಡಿ ಬರ್ತಿ? ಹಾ, ನಮ್ ಬದಲ ಚಾಡಿ ಮಾಡ್ತೀನಿ ನಿಮ್ಮ ಮನೆಗ.
ಎಷ್ಟ್ ಇರ್ಬೇಕು?
ತಂಗಿ ತಂಗಿ ಏ ತಂಗಿ, ಇಂಥ ಘಾತ ಮಾಡಿ ಹೋಗುದು ಗೋಡ್ಗಳು ಓದಿದು. ಏ ಬಾಲು, ಏ ಬಾಲ, ಘಾತ ಆತು, ಏ ಘಾತ ಆತು.
ಏನಾತ್ರಿ? ಏನಾತ್ರಿ ಶೆಟ್ರ?
ನಿನ್ನ ತಂಗಿನ ಒಬ್ಬಾಕಿನ
ನನ್ನ ತಂಗಿನ್ರಿ ಏನಾತ್ ಹೇಳ್ರಿ ಶೆಟ್ರ ನನ್ನ ತಂಗಿಗೆ
ಏನಂತ ಹೇಳು, ಯಾವ ಬಾಯಿಂದ ಹೇಳು ತಮ್ಮ.
ಹೇಳ್ರಿ. ನನ್ನ ತಂಗಿಗೆ ಏನಾತು?
ಗೌಡ್ತ್ಯಾರು ಗೌಡ್ರು ಕೂಡ ನಿಮ್ಮ ತಂಗಿನ ಕೊಂದ ಹೋಗಿದ್ ಬಿಟ್ಟಾರೆ.
ಏನ್ ಹೇಳತ್ತದಲ್ಲಿ ತಂಗಿ?
ಏನು ಹೇಳೋದೇನು, ಘಾತ ಮಾಡಿ ಹೋಗ್ದಾರೆ.
ತಂಗಿ ತಂಗಿ ತಂಗ್ಯವ್ವ, ನನ್ನ ಬಿಟ್ಟು ವಾದ. ನಿನ್ನ ಸಲುವಾಗಿ ಏನಾರ ಮಾಡಿದ್ದಿ? ಏ ನನ್ನ ತಂಗಿ ನನ್ನ ಕೊಟ್ಟರು ನಾಚಿಕೆ ಕೇಳ, ನಾಚಿಕೆ ಬರ್ಬೇಕು ನಿಮ್ ಜನ್ಮಕ್ಕ. ನನ್ನ ತಂಗಿ ಸಲುವಾಗಿ ಏನಾರ ಮಾಡಿರಿ, ನನ್ನ ಜೀವ ಹೋಗೈತು ತಂಗಿ. ನೋಡಪ್ಪ, ಬರೀ ಆಸ್ತಿ ನೋಡಿ ಹೆಣ್ ಕೊಡ್ಬೇಡ್ರಿ. ಅವ್ರ ಮನೆತನ ಎಂತದು, ಹುಡುಗ ಹೆಂಗ, ಅವ್ರ ಮನ್ಯಾಗ ಹೆಂಗದ ನೋಡಿ ಹೆಣ್ ಕೊಡ್ರಿ. ಅನ್ಯಾಯವಾಗಿ ನನ್ನ ತಂಗಿನ ಕಳ್ಕೊಂಡೆ. ನನ್ನ ತಂಗಿ ರಾಣಿಯಾಗಿರ್ಬೇಕು, ಸುಖದಾಗಿರ್ಬೇಕಂತೇಳಿ ನನ್ನ ತಂಗಿನ ಮಾಡಿಕೊಟ್ಟೆ. ಆದ್ರೆ ಈ ರಾಕ್ಷಸಗಳು ನನ್ನ ತಂಗಿನ ಕೊಂದು ಬಿಟ್ರು. ಅದಕ್ಕ ಇನ್ನು ಯಾವತ್ತು ಮನೆತನ ನೋಡಿ ಹೆಣ್ ಕೊಡ್ರಪ್ಪ, ಹೆಣ್ ಕೊಡ್ರಿ. ತಂಗಿಯವ್ವ.